ಈ ಆತ್ಮಜ್ಞಾನದ ದೃಷ್ಟಿಯಿಂದ ಉಪಾಸನೆಯನ್ನು ಖಂಡನೆ ಮಾಡ್ತಾ ಇರೋದೇ ಹೊರತು
ಹ್ಮ್
ಈ ಲೌಕಿಕದ ದೃಷ್ಟಿಯಿಂದಲ್ಲ.
ಹ್ಮ್
ಉಪಾಸನೆ ಎಲ್ಲರೂ ಮಾಡಲೇಬೇಕು, ತಮ್ಮ ತಮ್ಮ ಕರ್ಮಗಳನ್ನು ಮಾಡಲೇಬೇಕು, ಆಗಲೇ ಚಿತ್ತಶುದ್ಧಿ ಆಗೋದು.
ಹ್ಮ್
ಚಿತ್ತಶುದ್ಧಿಗೆ ಆ ಮೋಕ್ಷಕ್ಕೆ ಮುಖ್ಯವಾಗಿ ಬೇಕಾಗಿರೋ ಚಿತ್ತಶುದ್ಧಿ, ಅದು ಕರ್ಮೋಪಾಸನೆಗಳಿಂದಲೇ ಆಗತಕ್ಕದ್ದು.
ಹ್ಮ್ ಹ್ಮ್
ಆ ಮಟ್ಟದಲ್ಲಿ ಖಂಡನೆ ಮಾಡ್ತಾ ಇಲ್ಲ. ಅದರ ಉಪಾಸನೆಯಿಂದ ದೊರಕುವ ಒಂದಾನೊಂದು ಲೋಕ, ಒಂದಾನೊಂದು ಜನ್ಮವನ್ನೇ ಮೋಕ್ಷ ಅಂತ ಇದ್ದಾರೆ.
ಹ್ಮ್ ಹ್ಮ್
ಜನ್ಮವೆಂದರೆ ಮೋಕ್ಷ ಅಲ್ಲ, ಜನ್ಮವೇ ಬಂಧನ.
ಹ್ಮ್
ಜನ್ಮ ಸತ್ಯತ್ವ ಬುದ್ಧಿಯನ್ನೇ ಕಳಚ್ಕೋಬೇಕಾಗಿರೋದು, ಜನ್ಮ ಬಂಧನದಿಂದಲೇ ಬಿಡಿಸ್ಕೋಬೇಕಾಗಿರೋದು.
ಹ್ಮ್
ಅದರಿಂದ ಆ ಭಾಗವನ್ನು ಮಾತ್ರ ಖಂಡನೆ ಮಾಡ್ತಾರೆ ಹೊರತು,
ಹ್ಮ್
ಏಕೆಂದರೆ ಜನಕ್ಕೆ ಯಾವಾಗ ಈ ಕರ್ಮಗಳನ್ನು ಉಪಾಸನೆಯನ್ನು ಇಲ್ಲಿ ಖಂಡನೆ ಮಾಡ್ತಾರೋ, ಏ ಇದೆಲ್ಲ ಏನೂ ಮಾಡಬೇಕಾಗಿಲ್ಲ ಅಂತೇಳಿ ಇನ್ನೂ ನಾಯಿ ನರಿಗಳ ಥರ ಬದುಕಕ್ಕೆ ಶುರು ಮಾಡಿಬಿಡ್ತಾರೆ.
ಹ್ಮ್ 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 ಹೌದು.
ಅವರು ಲೌಕಿಕವನ್ನೇನು ಬಿಡಲ್ಲ,
ಹ್ಮ್
ಲೌಕಿಕ ಬಿಡೋಕೆ ಆಗ್ತಾನೂ ಇಲ್ಲ.
ಹ್ಮ್
ಅದರಿಂದ ಇದು ಮಾಡಬೇಕಾಗಿಲ್ವಂತೆ ಅಂತೇಳಿ ಪೂಜೆ ಪುನಸ್ಕಾರ ಎಲ್ಲ ಬಿಟ್ಟು, ಸಂಧ್ಯಾ ವಂದನೆ ಎಲ್ಲ ಬಿಟ್ಟು, ಅಲ್ಲಿ ಇಲ್ಲಿ ಎಲ್ಲ ತಿನ್ಕೊಂಡು
ಹ್ಮ್ ಹ್ಮ್
ಒಂದು ಪಂಚೆನೂ ಉಟ್ಕೊಳಕ್ಕಾಗಲ್ಲ ಅವ್ರಿಗೆ, ಪ್ಯಾಂಟ್ ಹಾಕ್ಕೊಂಡೇ ಇರ್ತಾರೆ.
ಹ್ಮ್
ಏನು ಆದ್ದರಿಂದ ಆ ಅತ್ಯಂತ ಲೋ ಲೆವೆಲ್ಗೆ ಹೇಳ್ತಾ ಇಲ್ಲ ಇದು.
ತುಂಬ ಮೇಲ್ಮಟ್ಟದ ಹ್ಮ್ ಮೋಕ್ಷ.
ಸಾಧಕರು ಚೆನ್ನಾಗಿ ಕರ್ಮೋಪಾಸನೆಗಳನ್ನು ಮಾಡಿದಂಥವರು, ಮೋಕ್ಷವನ್ನೇ ಚಿಂತನೆ ಮಾಡ್ತಾ ಇರೋರು, ಮೋಕ್ಷಕ್ಕಾಗಿ ಪ್ರಯತ್ನ ಮಾಡ್ತಾ ಇರುವಂಥವ್ರು, ಅಂಥವರು ತಪ್ಪು ತಿಳ್ಕೊಂಡು ಉಪಾಸನೆಯಿಂದ ದೊರಕುವ ಲೋಕವನ್ನೇ ಮೋಕ್ಷ ಅಂತ ಅನ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್
ಹಾಗನ್ಕೋಬಾರ್ದು ಅಂತ ಹೇಳ್ತಾ ಇರೋದೇ ಹೊರತು ಈ ಅತ್ಯಂತ ಅಧಮ ಬುದ್ಧಿ ಇದೆಯಲ್ಲ ಇಂಥವ್ರಿಗೆಲ್ಲ.
ಹ್ಮ್ ಹೌದು. ಹ್ಮ್
ಕಥಂ ಪುನಃ ಅದ ಅದು ಓದಿದ್ವಿ ಏನೋ, ಅಕರ್ಮ ಸಂಬಂಧಿ, ಕರ್ಮಕ್ಕೆ ಸಂಬಂಧ ಪಡದೆ ಇರುವಂತಹ ಕೇವಲ ಆತ್ಮವಿಜ್ಞಾನವನ್ನು ವಿಧಾನ ಮಾಡುವುದಕ್ಕಾಗಿ ಮುಂದಿನ ಗ್ರಂಥವು ಬಂದಿದೆ ಅಂತ ಹೇಳ್ತೀರಲ್ಲ ನೀವು.
ಕಥಂ ಪುನಃ. ಹಾಂ ಆಯಿತು. ಹ್ಮ್
ಕರ್ಮಕ್ಕೆ ಸಂಬಂಧ ಪಡದ ಆತ್ಮವಿಜ್ಞಾನ, ಉಪಾಸನೆ ಅನ್ನೋದು ಕರ್ಮಕ್ಕೆ ಸಂಬಂಧಪಡುತ್ತೆ, ಬೇಕಂದ್ರೆ ಸ್ವತಂತ್ರವಾಗೂ ಮಾಡ್ಬೋದು ಮಾಡ್ಬೋದು ಜ್ಞಾನ ಕರ್ಮ ಸಮುಚ್ಚಯವೂ ಮಾಡ್ಬೋದು.
ಮಾಡ್ಬೋದು, ಕರ್ಮೋಪಾಸನೆಯನ್ನು ಮಾಡ್ಬೋದು.
ಅದು ನೀವು ಕೇವಲ ಆತ್ಮಜ್ಞಾನ ಅಂದರೆ, ಕೇವಲ ಆತ್ಮಜ್ಞಾನವೆಂದರೆ ಕರ್ಮಕ್ಕೆ ಸಂಬಂಧ ಪಡದೇ ಇರೋದು, ಕರ್ಮದ ಜೊತೆ ಕೂಡಿಕೊಳ್ಳದೆ ಇರುವುದು. ಯಾಕೆಂದರೆ ಆತ್ಮಜ್ಞಾನ ಉದಯವಾದ ತಕ್ಷಣ ನಾನು ಕರ್ಮ ಮಾಡೋನು ಬುದ್ಧಿನೇ ಹೋಗ್ಬಿಡುತ್ತೆ.
ಹೌದು.
ಆದ್ದರಿಂದ ಅದನ್ನು ವಿಧಾನ ಮಾಡೋದಕ್ಕಾಗಿ ಮುಂದಿನ ಗ್ರಂಥ ಬಂದಿದೆ ಅಂದ್ರಲ್ಲ, ಅದು ಹೇಗೆ ಗೊತ್ತಾಗುತ್ತೆ ಅಂದರೆ ಅನ್ಯಾರ್ಥ ಅನವಗಮಾತ್.
ಅನ್ಯಾರ್ಥ ಅನವಗಮಾತ್.
ಯಾಕೆಂದರೆ ಆ ಮುಂದಿನ ಆತ್ಮಾವಾಯುಧಮೇಕ ಏವಾಗ್ರಾಸಿ ನಾಣ್ಯತ್ ಕಿಂಚನ ವಿಷತ್ವ ಅಂತ ಇದೆಯಲ್ಲ, ಆ ಭಾಗ ಬೇರೆ ಅರ್ಥ ಮಾಡೋಕ್ಕೆ ಆಗಲ್ಲ.
ಹ್ಮ್ ಹೌದು.
ಅನ್ಯಾರ್ಥ ಅನವಗಮಾತ್ ಅಗ್ರಿಮ ಭಾಗಸ್ಯ ಅನಂತರ ಭಾಗಸ್ಯ ಗ್ರಂಥಸ್ಯ, ಮುಂದಿನ ಭಾಗಕ್ಕೆ ನೀವು ಬೇರೆ ಅರ್ಥ ಮಾಡೋಕ್ಕೆ ಬರೋಲ್ಲ.
ಹ್ಮ್ ಹ್ಮ್ ಹೌದು.
ಅಲ್ಲಿ ಸ್ಪಷ್ಟವಾಗಿ ಆತ್ಮನೊಬ್ಬನೇ ಇದ್ದನು, ಅವನೇ ಇದನ್ನೆಲ್ಲ ಯಾವುದು ಅಲುಗಾಡುವ ಇನ್ನೊಂದು ಪ್ರಾಣವೂ ಇರಲಿಲ್ಲ ಅಂತ.
ಹ್ಮ್
ಅದನ್ನು ಎಲ್ ಅದೆಲ್ಲ ಯಾವುದೂ ಇರಲಿಲ್ಲ. ಆತ್ಮನೇ ಇಬ್ಬನು, ಅವನೇ ಯೋಚಿಸಿದನು, ಅವನೇ ಬಹಳವಾದನು.
ಹ್ಮ್
ಇಲ್ಲಿ ಇರೋದು ಒಬ್ಬನೇ ಅನ್ನೋದನ್ನೇ ಸೂಚಿಸ್ತಾ ಇದೆ.
ಹ್ಮ್
ಅವನು ಅವನಲ್ಲಿ ಕಾಮವು ಉದಯವಾದಾಗ ಅದೇ ಉದಯವಾಯಿತು, ಯಾಕೆ ಉದಯವಾಯಿತು, ಎಲ್ಲ ಉದಯವಾಗಿರೋ ಕಡೆಯಿಂದ ಪ್ರಪಂಚ ಸತ್ಯತ್ವಕ್ಕೆ ಹೇಳ್ತಾ ಇರೋದೇ ಹೊರತು ಅಲ್ಲಿ ಆಯಿತು ಅಂತ ಹೇಳೋಕ್ಕಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಶಾಸ್ತ್ರದ ಕಡೆಯಿಂದ ಈಗಲೂ ಏನೋ ಆಗಿಲ್ಲ, ಅದನ್ನು ನೀವು ಅರ್ಥ ಮಾಡ್ಕೋಬೇಕು.
ಹೌದು.
ಏನೋ ಆಗಿದೆ, ಕನಸಿನಲ್ಲೂ ಅನ್ನಿಸ್ತಾ ಇರುತ್ತೆ, ಏನೋ ಆಗಿದೆ, ಈ ಜಗತ್ತು ಎಲ್ಲಿಂದಲೋ ಸೃಷ್ಟಿಯಾಗಿದೆ, ಯಾರೋ ಮಾಡಿದ್ದಾರೆ ಅಂತಲೇ ಅನ್ನಿಸ್ತಾ ಇರುತ್ತೆ.
ಹ್ಮ್ ಹ್ಮ್ ಹೌದು.
ಅದು ಎಚ್ಚರ ಅಂತ ಆದರೆ ಏನೂ ಆಗಲೇ ಇಲ್ವಲ್ಲ ಅನ್ಸುತ್ತೆ.
ಹ್ಮ್
ಈ ಪ್ರಪಂಚ ಸತ್ಯತ್ವ ಬುದ್ಧಿಯ ಜೊತೆ ಜೊತೆಗೆ ಇವೆಲ್ಲ ಕೂಡ್ಕೊಂಡಿರುತ್ತೆ. ಏನೋ ನಾನು ಹುಟ್ಟಿದ್ದೀನಿ, ನನ್ನಂತೆಯೇ ಎಲ್ಲರೂ ಹುಟ್ಟಿದ್ದಾರೆ, ಇಡೀ ಜಗತ್ತು ಹುಟ್ಟಿದೆ, ಈ ಜಗತ್ತನ್ನು ಹುಟ್ಟಿಸೋದಕ್ಕೆ ಯಾರೋ ಒಬ್ಬ ಇದ್ದಾನೆ, ಅಥವಾ ಯಾವುದೋ ಒಂದು ತತ್ವ ಇದೆ, ಅಥವಾ ಜ ಯಾವುದೋ ಒಂದು ತಾನೇ ತಾನಾಗಿ ಜಗತ್ತಾಗ್ಬಿಡುತ್ತೆ, ಹೀಗೆ ಇದು ಹೀಗೆ ಈ ಬುದ್ಧಿಯೆಲ್ಲ ಸೇರಿಸ್ಕೊಂಡು ಜಗತ್ ಸತ್ಯತ್ವ ಬುದ್ಧಿ ಅಂತ ಆ ಬುದ್ಧಿನೇ ಹೋಗಿಸ್ಬೇಕಾಗಿರೋದು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ನಮ್ಮ ಕನಸಿನಲ್ಲಿ ಸ್ಪಷ್ಟ ಅನುಭವ ಇದೆ, ಹಾಗೆ ಏನೇನು ಅನ್ನಿಸ್ತಿತ್ತೋ ಯಾವುದರಿಂದಲೋ ಆಗಿದೆ, ಯಾರೋ ಮಾಡಿದ್ದಾರೆ, ಇದು ಎಷ್ಟೋ ವರ್ಷದಿಂದ ಹೀಗೆ ಇದೆ, ನಂತರನೇ ಇವರೆಲ್ಲ ಇದ್ದಾರೆ, ಎಲ್ಲರೂ ಸಂಸಾರಿಗಳೇ, ಎಲ್ಲರೂ ಸುಖ ದುಃಖ ಅನುಭವಿಸ್ತಾರೆ, ಹೀಗೆಲ್ಲ ಇರುತ್ತೆ.
ಹೌದು. ಎಲ್ಲ ಕನಸು ಅಂದ್ಬಿಟ್ಟಾಗಿದೆ. ಹೌದು. ಹ್ಮ್ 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 ಹ್ಮ್
ಎಚ್ಚರ ಅಂತಂದ್ರೆ ಏನೋ ಆಗೇ ಇಲ್ಲ ಅನ್ಸ್ಬಿಡುತ್ತೆ, ಏನೋ ಆಗಿದೆ ಅನ್ನೋ ಬುದ್ಧಿನೇ ಹೊರಟೋಗ್ಬಿಡುತ್ತೆ.
ಹೌದು. ಹ್ಮ್
ಇದುವರೆಗೂ ನಿಜವಾಗಿಯೂ ಏನೋ ಆಗಿತ್ತು, ನಾನು ನಿಜವಾಗಿಯೂ ಏನೋ ಸುಖ ದುಃಖ ಅನುಭವಿಸ್ತಿದ್ದೆ, ಆ ಬುದ್ಧಿನೇ ಹೊರಟೋಗ್ಬಿಡುತ್ತೆ.
ಹ್ಮ್ ಹೌದು ಹೌದು.
ಅದರಿಂದ ಪ್ರಪಂಚ ಎಲ್ಲದಕ್ಕೂ ಅದೇ ಪ್ಯಾಟರ್ನು, ಅದನ್ನೇ ಅತಿದೇಶ ಮಾಡಬೇಕು.
ಹ್ಮ್ ಹ್ಮ್
ಕನಸಿನ ಬುದ್ಧಿಯನ್ನು ಕನಸಿನ ಅಂತ ನೋಡಿ ಅನುಭವಿಸುವಾಗಲ್ಲ, ಅದನ್ನು ಎಚ್ಚರ ಅಂತ ಅನುಭವಿಸ್ಬಿಡ್ತೀವಿ. ಯಾಕೆಂದರೆ ನಾವು ಎಚ್ಚರವನ್ನೇ ಸುಳ್ಳು ಮಾಡ್ತಾ ಇರೋದು, ಕನಸನ್ನು ಸುಳ್ಳು ಮಾಡ್ತಾ ಇಲ್ಲ.
ಹ್ಮ್
ಸುಳ್ಳಾದ್ಮೇಲೆ ತಾನೇ ಅದಕ್ಕೆ ಕನಸು. ಎಚ್ಚರ ಎಂದು ನೋಡಿದ್ದನ್ನೇ ಸುಳ್ಳು ಅಂತ ಹೇಳಿರೋದು.
ಹ್ಮ್
ಅದಕ್ಕೆ ಯಾವಾಗ ಯಾವಾಗ ಎದುರಿಗೆದುರಿಗ ಆ ವಿಷಯ ತೋರುತ್ತೋ ಅದು ಸತ್ಯ ಅನಿಸುತ್ತೆ.
ಹ್ಮ್
ಆದರೆ ಇನ್ನೊಂದು ದೃಷ್ಟಿಯಿಂದ ಅದು ಇರೋದೇ ಇಲ್ಲ. ಹಾಗೆ ಈ ಏನು ಪ್ರಪಂಚ ನೋಡ್ತಾ ಇದ್ದೀವಿ, ಕನಸು ಅನ್ನೋದ್ರ ಕಡೆಯಿಂದ ಆ ಸಮಯದಲ್ಲಿ ಅದನ್ನು ನೋಡ್ತಾ ಅನುಭವಿಸ್ತವಾಗಿದ್ದಿರಲ್ಲ. ಅದರಿಂದ ಆ ಪ್ರಪಂಚ ಸತ್ಯತ್ವ ಬುದ್ಧಿ ಹೋಗಬೇಕಾಗಿರೋದು. ಎರಡೇ, ಇಲ್ಲ ತಾನೇ ಯಾರು ಅನ್ನೋ ಜ್ಞಾನ ಆಗಬೇಕು, ಇಲ್ಲ ಪ್ರಪಂಚ ಸತ್ಯ ಅಂತ ಅನ್ನಿಸ್ಬೇಕು ಅಷ್ಟೇ.
ಹ್ಮ್
ತಥಾ ಚ ಪೂರ್ವೋಕ್ತಾನಾಂ ದೇವತಾನಾಂ
ತಥಾ ಚ ಪೂರ್ವೋಕ್ತಾನಾಂ ದೇವತಾನಾಂ ಅಗ್ನ್ಯಾದೀನಾಂ
ಅಜ್ಞಾದೀನಾಂ ಸಂಸಾರಿತ್ವಂ ದರ್ಶಯಿಷ್ಯತಿ
ಸಂಸಾರಿತ್ವಂ ದರ್ಶಯಿಷ್ಯತಿ
ಅಶನಾಯಾದಿ ದೋಷವತ್ವೇನ
ಅಶನಾಯಾದಿದೋಷವತ್ವೇನ
ತಂ ಅಶನಾಯಾ ಪಿಪಾಸಾಭ್ಯಾಂ
ತ ತಂ ಅಶನಾಭ್ಯಾಂ ಪಿಪಾಶಾಭ್ಯಾಂ ಹಾ ಅಶನಾಪಿಪಾಶಾಭ್ಯಾಂ
ಅಶನಾ ಪಿಪಾಸಾಭ್ಯಾಂ ಇದೆಯಾ? ಒಂದು ನಿಮಿಷ, ಒಂದು ಎರಡು. ತಂ ಅಶನಾ ಪಿಪಾಸಾಭ್ಯಾಂ ಅನ್ವವಾರ್ಚತೆ. ಶನಾಯಾ ಪಿಪಾಸಾಭ್ಯಾಂ, ಅಶನಾ ಪಿಪಾಸಾಭ್ಯಾಂ ಅಲ್ಲ, ಅಶನಾಯಾ ಪಿಪಾಸಾಭ್ಯಾಂ.
ಅಶನಾಭ್ಯಾಂ ಪಿಪಾಶ ಅಶನಾಯ ಪಿಪಾಶಾಭ್ಯಾಂ.
ನಿಮಿಷ, ಅಶನಾಯಾ ಪಿಪಾಸಾಭ್ಯಾಂ ಮಾಡಬೇಕು. ಮಂತ್ರದಲ್ಲಿರೋದು ಹಾಗೆ ಯಾ ಅಂತ ಒಂದು ಬರ್ಬೇಕಂತ. ಅದನ್ನು ಸ್ಪಷ್ಟವಾಗಿ ಮುಂದಿನ ಗ್ರಂಥದಲ್ಲಿ ತೋರಿಸ್ತಾ ಇದೆ. ಯಾವುದಾದರೂ ಒಂದು ದೇವತೆಯಲ್ಲಿ ಸೇರಿ ಹೋಗಿಬಿಡುವುದು ಅಂದರೆ ಮುಖ್ಯವಾದ ದೇವತೆ ಹಿರಣ್ಯಗರ್ಭ ಪ್ರಜಾಪತಿ, ಅವನೇ ಮೊದಲು.
ಹೌದು,
ಸವೈ ಶರೀರಿ ಪ್ರಥಮ ಸವೈ ಪುರುಷ ಉಚ್ಯತೆ ಆದಿಕರ್ತ ಸಭೂತಾನಾಂ ಬ್ರಹ್ಮ ಅಗ್ರೇ ಸಮವರ್ತತ ಅಂತೇಳಿ ಮೊದಲನೆಯ ಪುರುಷ ಶರೀರಿ ಅವನೇ ಹಿರಣ್ಯ.
ಹಿರಣ್ಯಗರ್ಭ.
ಅವನಿಗಿಂತ ಹೆಚ್ಚಿನ ದೇವತೆಗಳು ಯಾರು? ಆದರೆ ಅವನನ್ನೇ ಅವನು ಹುಟ್ಟಿದನು, ಆ ದೇಹದಲ್ಲಿ ಅಭಿಮಾನ ಪಟ್ಕೊಂಡು ಅವನಿಗೆ ಹಸಿವು ಬಾಯಾರಿಕೆ ಸೇರ್ಕೊಳ್ತು ಅಂದರೆ ಸಂಸಾರ ಧರ್ಮವನ್ನೇ ತೋರಿಸ್ತಾ ಇದೆ.
ಹೌದು.
ಶ್ರುತಿಯ ಉದ್ದೇಶ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಅವ್ರಿಗಾಗಿರೋ ಹಸಿವು ಬಾಯಾರಿಕೆ ಇದೆಯನ್ರಿ, ನಮ್ಮ ಥರನೇ ಊಟ ಮಾಡ್ತಾರೆ, ಅದರ ಉದ್ದೇಶ ಅಲ್ಲ. ಆ ದೇವತೆಯು ಒಂದು ಶರೀರವುಳ್ಳದ್ದು, ಅದಕ್ಕೆ ಕಾಮಕ್ರೋಧಗಳಿರುವಂಥದ್ದು, ಅದಕ್ಕೆ ಹಸಿವು ಬಾಯಾರಿಕೆ ಅನ್ನೋ ಸಂಸಾರ ಧರ್ಮಗಳಿದೆ ಅಂತ ಶ್ರುತಿ ಹೇಳ್ತಾ ಇರೋದು. ಯಾವುದೋ ಒಂದು ದೇವತೆಯಾಗಿ ನೀನು ನೆಲೆ ನಿಂತ ಮಾತ್ರಕ್ಕೆ ಮೋಕ್ಷ ಅಲ್ಲ ಅಂತ ಹೇಳುತ್ತೆ.
ಹಾಂ ಹಾಂ ಹೌದು
ಆದರೆ ಆ ದೇವತೆಯಾಗಿ ಉಪಾಸನೆ ಮಾಡಿ ಆ ದೇವತೆಯಾಗಿ ನೆಲೆ ನಿಂತರೆ ಮೋಕ್ಷಕ್ಕೆ ಸಹಾಯ ಮಾಡುತ್ತೆ.
ಹೌದು.
ಮುಖ್ಯವಾದ ಮೋಕ್ಷ ಶರೀರ ಸತ್ಯಕ್ಕೆ ಬುದ್ಧಿ ಕಳಿಸ್ಕೊಳ್ಳೋದು.
ಹ್ಞೂ
ಈ ಶರೀರದಲ್ಲಿರುವ ಕಳ್ಸ್ಕೊಳಕ್ಕಾಗಲಿಲ್ಲ ಅಂದರೆ ಆ ಇನ್ನೊಂದು ಶರೀರಕ್ಕೆ ಹೋದ್ರು ಅವನು ಆ ಶರೀರದಲ್ಲಿಯೂ ಶರೀರವನ್ನು ಸತ್ಯ ಅನ್ಕೊಳಕ್ ಬರಲ್ಲ ಅವನು.
ಕಳ್ಸ್ಕೊಂಡು. ಹೌದು.
ಅಲ್ಲೂ ವಿವೇಕನೆ ಮಾಡ್ಕೋಬೇಕು. ಈ ದೇಹೇಂದ್ರಿಯ ಮನೋಬುದ್ಧಿಗಳ ನಾನಲ್ಲ ಅಂತ ತಿಳ್ಕೋಬೇಕು.
ಹ್ಞೂ ಹೌದು.
ಅದೇ ವಿವೇಕ, ಆಜ್ಞೆ, ಆತ್ಮಜ್ಞಾನವೇ ಮೋಕ್ಷ ಅಲ್ಲೋ, ಅದರ ಸಹಾಯ ಮಾಡುತ್ತೆ.
ಹ್ಞೂ ಹ್ಞೂ
ಹಾಂ, ಆದರೆ ಇಲ್ಲಿರುವಾಗ ಆ ದೇವತೆಗೆ ಹೋಗಿ ಸೇರ್ಕೊಂಡ್ಬಿಟ್ರೆ ಸಾಕಪ್ಪ ನಾನು ಅದೇ ಮೋಕ್ಷ ಅಂತ ಮಾತ್ರ ತಿಳ್ಕೊಬಾರ್ದು. ಯಾಕೆ ತಿಳ್ಕೊಬಾರ್ದು?
ಹ್ಮ್.
ಈಗ ಇಲ್ಲಿ ತಿಳ್ಕೊತಾನೆ, ಅಲ್ಲಿಗೆ ಹೋದ್ಮೇಲೆ ಇವನಿಗೆ ಮೋಕ್ಷ ಆಗ್ಬೋದು.
ಹ್ಮ್.
ಅದು ಆಗ್ಬೋದು ಆಗ್ಬಾರ್ದು ಅಂತಲ್ಲ, ಇಲ್ಲೇ ಆಗೋದನ್ನ ನಾನು ಅಲ್ಲೋಗಿ ಮಾಡ್ಕೋತೀನಿ ಅಂದ್ರೆ ತಡ್ತಾನೆ, ಸುಮ್ಮನೆ ಟೈಮ್ ವೇಸ್ಟ್.
ಆಗ್ಬೋದು. ಅದು ನಿಶ್ಚಯ ನಮ್ಮ ಕೈಲಿಲ್ಲ ಅದು. ಅದು ದಡ್ತನ. ಹೌದು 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 ಹೌದು.
ಅದೇ ಉಪಾಸನೆಯಿಂದ ಯಾವುದೋ ದೇವತಾಯನ್ನ ಹೋಗಿ ಸೇರೋದಕ್ಕಿಂತ ಅದೇ ಸಮಯದಲ್ಲಿ ಆತ್ಮಚಿಂತನೆಯನ್ನೇ ಮಾಡಿದರೆ ಇಲ್ಲೇ ಮೋಕ್ಷ ಆಗುತ್ತೆ ಅವನಿಗೆ.
ಹ್ಮ್. ಹೌದು.
ಹೇಳಿದ್ರು ಜೈಲಿಂದ ಬಿಡಿಸ್ಕೊ ಅಂದ್ರೆ ನಾನು ಮುಂದಿನ ಜೈಲಿಗೆ ಹೋದ್ಮೇಲೆ ಬಿಡಿಸ್ಕೋತೀನಿ ಅಂದ್ರೆ ಅಲ್ಲ ಕಣಯ್ಯ, ಜೈಲಿಂದ ಬಿಡಿಸ್ಕೊಳ್ಳೋಕೆ ಈ ಜೈಲಿಂದಲೇ ಬಿಡಿಸ್ಕೊ, ಮುಂದಿನ ಜೈಲಲ್ಲಿ ಹೋಗಿ ಬಿಡಿಸ್ಕೋಬೇಕು
ಹ್ಮ್. ಹ್ಮ್ ಹ್ಮ್. ಹೌದು. ಇಲ್ಲ,
ಅಲ್ವಾ? ಬರ್ತಾ ಇದೆಯಾ ಈಗ?
ಬರ್ತಾ ಇದೆ ಬರ್ತಾ ಇದೆ.
ಹ್ಮ್
ಮೊದಲು ಹತ್ತು ನಿಮಿಷ ಹೋಗಿದೆ, ಬಂದಿದೆ ಅದು, ಇದಾಗಿದೆ.
ಹ್ಮ್
ಅದೇನಾಗಿದೆ ಅಂತ ಗೊತ್ತಿಲ್ಲ. ಮೊದಲು ಹತ್ತು ನಿಮಿಷ ಬಂತು, ಅವಾಗ ಬಂದಿತ್ತು, ಮತ್ತೆ ಈಗ ಆನ್ ಮಾಡಿದ್ರು ಬರಲಿಲ್ಲ ಅದು.
ಬರಲೇ ಇಲ್ವಾ? ಇದರ ಹಿಂದೆ ಹೇಳಿದ ಅಂದರೆ ಹಿಂದೆ ಅಂದರೆ ಈ ಗ್ರಂಥದ ಹಿಂದೆ ಉಪಾಸನಾ ಭಾಗದಲ್ಲಿ ಹೇಳಿದ ದೇವತೆಗಳೆಲ್ಲರೂ ಅಗ್ನ್ಯಾದಿಗಳು, ಅಗ್ನಿ, ವಾಯು, ಇಂದ್ರ ಎಲ್ಲ ದೇವತೆಗಳು ಸಂಸಾರಿಗಳೇ ಅನ್ನೋದನ್ನು ಇಲ್ಲಿ ಈ ಮುಂದಿನ ಭಾಗದಲ್ಲಿ ಅವರೆಲ್ಲರೂ ಹಸಿವು ಬಾಯಾರಿಕೆ ಎಂಬ ದೋಷವುಳ್ಳವರೇ ಅಂತ ತೋರಿಸುತ್ತಾ ಅದೊಂದೇ ಏನೋ ಆ ದೇವತೆಯಲ್ಲಿ ಸೇರಿ ಹೋಗುವುದಷ್ಟೇ ಮೋಕ್ಷವಲ್ಲ ಅನ್ನೋದನ್ನು ತೋರಿಸ್ತಾ ಇದೆ.
ಹ್ಮ್.
ಇಲ್ಲಿ ಮಂತ್ರ ಇದೆ ಮುಂದೆ ಸ್ಪಷ್ಟವಾಗಿ. ಆ ಮುಖ್ಯ ದೇವತೆಯನ್ನ ಪ್ರಜಾಪತಿಯನ್ನು ಅವನು ಸೃಷ್ಟಿಕರ್ತನು, ಆ ಪ್ರಜಾಪತಿಯನ್ನು ಕೂಡ ಹಸಿವು ಬಾಯಾರಿಕೆಗಳಿಂದ ಕೂಡಿಸಿ ಬಿಟ್ಟನು. ಒಂದೊಂದು ಶರೀರಕ್ಕೆ ಒಂದೊಂದು ಆಹಾರ, ಹಸಿವು ಹಾಗೆ ಇರುತ್ತೆ, ಆಹಾರ ಯಾವುದು ಅನ್ನೋದು ಬೇರೆ ವಿಷಯ.
ಹ್ಮ್.
ಆದರೆ ಹಸಿವೆಂಬ ಧರ್ಮ ಇದೆಯಲ್ಲ, ಅದು ದೇಹ ಧರ್ಮ, ಪ್ರಾಣಧರ್ಮ.
ಅದು ಎಲ್ಲ ಕಾಮನ್. ಪ್ರಾಣಧರ್ಮ.
ದೇಹ ದೇಹ ಮತ್ತು ಪ್ರಾಣಗಳು ಕೂಡಿಕೊಂಡಾಗಲೇ ಹಸಿವು ಅನ್ನೋದು ಬರೋದು.
ಹೌದು.
ಹೇಗೆ ಆ ಮುಖ್ಯ ಪ್ರಾಣನೇ ಮನಸ್ಸು ಹೌದು, ಸಮಷ್ಟಿ ಪ್ರಾಣ ಸಮಷ್ಟಿ ಮನಸ್ಸು. ಆ ಪ್ರಾಣದ ಧರ್ಮ ಹಸಿವು ಬಾಯಾರಿಕೆಗಳು, ಮನಸ್ಸಿನ ಧರ್ಮ ಕಾಮಕ್ರೋಧಗಳು.
ಹ್ಮ್.
ಅದೆರಡರಿಂದ ಬಿಡಿಸ್ಕೋಬೇಕಾಗಿರೋದು ಇವನು.
ಹ್ಮ್.
ಅದು ಬಿಡಿಸ್ಕೋಬೇಕು ಅಂದರೆ ಯಾವುದು ಅಂದರೆ ಪ್ರಾಣ ಸತ್ಯತ್ವ ಬುದ್ಧಿಯನ್ನೇ ಕಲಿಸ್ಕೋಬೇಕಾಗಿರೋದು. ಈಗ ನಮಗೆ ಪ್ರಾಣದ ಮೇಲೆ ಪ್ರಾಣವಿದ್ದರೆ ನಾನು ಇರುತ್ತೇನೆ, ಇಲ್ಲದಿದ್ದರೆ ಇಲ್ಲ ಅನ್ನೋ ಬುದ್ಧಿ ಇದೆ.
ಹ್ಮ್. ಹ್ಮ್.
ಇದನ್ನೇ ಕಲಿಸ್ಕೋಬೇಕಾಗಿರೋದು.
ಹೌದು.
ನಾನು ಈಗಲೂ ಪ್ರಾಣವಾಗಿಲ್ಲ, ನನಗೆ ಪ್ರಾಣದ ಹಂಗಿಲ್ಲ, ನಾನು ಸಾಕ್ಷಿ.
ಹ್ಮ್.
ಪ್ರಾಣವು ದೇಹಕ್ಕೆ ಸೇರಿರೋದೇ ಹೊರತು ಸಾಕ್ಷಿಯಾದ ನನಗೆ ಅರಿವಿನ ಸ್ವರೂಪಕ್ಕೆ ಪ್ರಾಣದ ಹಂಗಿಲ್ಲ. ಅದಕ್ಕೆ ಸುಷುಪ್ತಿಯಲ್ಲಿ ನನಗೆ ಪ್ರಾಣದ ಬಗ್ಗೆ ಆ ಗುರುತೂ ಇರಲಿಲ್ಲ, ನನಗೆ ಪ್ರಾಣ ಬೇಕು ಅನ್ನಿಸ್ತಿರ್ಲಿಲ್ಲ, ನಂಗೆ ಪ್ರಾಣ ಹೋಗಿದೆ ಅಂತ ಅನ್ನಿಸ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಆ ಕೇವಲ ಅರಿವಿನ ರೂಪನಾಗೆ ನಾನು ಯಾವಾಗಲೂ ಇರೋದು. ಅಂತಹ ನಾನು ಪ್ರಾಣ ಸತ್ಯತ್ವ ಬುದ್ಧಿ, ಪ್ರಾಣದಲ್ಲಿ ಅಭಿಮಾನ, ಆ ಮೋಹ ಇಟ್ಕೊಂಡ್ಬಿಟ್ಟಿದ್ದೀನಿ ಹೊರತು ಪ್ರಾಣ ಅನ್ನೋದು ನನಗೆ ಸೇರಿದಲ್ಲ, ಇದರಿಂದ ಬಿಡಿಸ್ಬೇಕೀಗ. ಅದೆಲ್ಲವೂ ದೋಷಯುಕ್ತವಾದದ್ದೇ, ಹಸಿವು ಬಾಯಾರಿಕೆಗಳೆಂಬ ದೋಷವುಳ್ಳದ್ದೇ ದೇವತೆಗಳು ಕೂಡ ಅಂತ. ಅಶನಾಯಾಧಿಪತೆ ಸರ್ವಂ ಸಂಸಾರ ಏವ.
ಅಶನಾಯಾದಿವತ್ ಸರ್ವಂ ಸಂಸಾರ ಏವ.
ಹಸಿವು ಬಾಯಾರಿಕೆಗಳುಳ್ಳದ್ದಾಗಿ ತೋರಿ ಬರೋದಷ್ಟು ಕೂಡ ಸಂಸಾರವೇ.
ಸಂಸಾರ.
ಅದೇ ಸಂಸಾರ.
ಹ್ಮ್
ಸಂಸಾರ ಅಂದರೆ ಹೆಂಡತಿ ಮಕ್ಕಳಲ್ಲ, ಸಂಸಾರ ಅನ್ನೋದು ಇದಲ್ಲ.
ಹ್ಮ್ ಹ್ಮ್
ಹಸಿವು ಬಾಯಾರಿಕೆ ಸಂಸರತಿ, ಮತ್ತೆ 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 ಬರುವಂಥದ್ದು ಅಂತ.
ಹ್ಮ್
ಯಾವ್ಯಾವುದನ್ನ ಏನು ಮಾಡಿದ್ರೂ ನಮಗೆ ಬಿಡಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ವೋ, ಮತ್ತೆ ಮತ್ತೆ ಬಂದು ತೊಂದರೆ ಕೊಡ್ತಾನೆ ಇದೆಯೋ, ಬಂಧನ ಒಳಪಡಿಸ್ತಾನೆ ಇದೆಯೋ.
ಹ್ಮ್ ಹ್ಮ್
ಹಸಿವು ನಾವು ಬಂದ್ ಬಂದ ತಕ್ಷಣ ಇವನು ತಿನ್ನಲೇಬೇಕು, ತಿನ್ನೋದಕ್ಕೆ ರೆಡಿ ಮಾಡ್ಕೋಬೇಕು, ಆ ರೆಡಿ ಮಾಡ್ಕೊಳ್ಳೋದಕ್ಕೆ ದುಡಿಮೆ ಮಾಡಬೇಕು.
ಹೌದು. ಹ್ಮ್ ಹ್ಮ್
ಅಯ್ಯೋ ರಾಮ, ಇದು ಯಾವತ್ತಿಗೆ ಕೊನೆ ಇದು ಅಲ್ವಾ?
ಕೊನೆನೇ ಇಲ್ಲ.
ನಮಗೆ ತಿನ್ನೋದು ಏನೋ ಖುಷಿ ವಿಷಯ ಅನ್ನಿಸ್ತಾ ಇದೆ.
ದುಃಖ ಅದು.
ಹ್ಞೂ, ದೋಷ ಅದು. ಆ ದೋಷಕ್ಕೆ ಔಷಧಿ ಕೊಡ್ತಾ ಇರೋದದು. ಅದೊಂದು ರೋಗ, ಹಸಿವು ಅನ್ನೋ ರೋಗಕ್ಕೆ ಔಷಧಿ ಅದು.
ಹ್ಮ್
ನಾವು ಹಾ ಎಷ್ಟು ಚೆನ್ನಾಗಿದೆ ಅಂತೀವಿ. ಏನು ಚೆನ್ನಾಗಿದೆ ಅಲ್ಲಿ? ದೋಷ ಚೆನ್ನಾಗಿದೆಯಾ? ಹಸಿವೇ ಚೆನ್ನಾಗಿದೆಯಾ? ಹಸಿವು ಕೊಡ್ತಾ ಇರೋ ಔಷಧಿ ಚೆನ್ನಾಗಿದೆಯಾ?
ಖಂಡಿತ ಇಲ್ಲ.
ತಸ್ಮಾತ್ ಸರ್ವೌಷಧ ಮುಚ್ಯತೆ.
ಮುಚ್ಚತೆ.
ಅದು ಸರ್ವೌಷಧ, ಅದು ಔಷಧ ಕೊಡ್ತಾ ಇರೋದು ರೋಗಕ್ಕೆ. ಅನ್ನ ಅಂದರೆ ನಮಗೆ ರೋಗ ಬುದ್ಧಿನೇ ಬರ್ತಾ ಇಲ್ಲ ಹಸಿವು ಅಂದರೆ.
ಹ್ಮ್ ಇದನ್ನ ಬರ್ಬೇಕದು.
ಅದು ಬರಬೇಕು. ಭೋಗಸ್ಥಾನಗಳಾಗಿ ಮಾಡ್ಕೊಂಡಿದ್ದೀವಿ ರೋಗಸ್ಥಾನಗಳನ್ನೆಲ್ಲ, ಅದು ಡೇಂಜರ್.
ಹ್ಮ್
ಅದರಿಂದ ನಮಗೆ ಮೋಕ್ಷ ಅನ್ನೋ ಕಲ್ಪನೆ ಅಂದರೆ ಅದು ಅರ್ಥವೇ ಆಗಲ್ಲ.
ಹ್ಮ್
ಏನಾಗಿದೆ ಈಗ ನಮಗೆ? ಹಸಿವಾದಾಗಲೆಲ್ಲ ತಿಂದ್ಬಿಡೋಣ, ತಿನ್ನಕ್ಕಿದೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಏನೋ ಒಂಚೂರು ಜ್ವರ ಗಿರ ಬಂದರೆ ಮಾತ್ರೆ ತಗೊಳ್ಳೋಣ, ಮಲಕ್ಕೊಳ್ಳೋಣ, ಆರಾಮಾಗಿದ್ದೀವಲ್ಲ ಅನ್ಸ್ಬಿಡುತ್ತೆ.
ಹ್ಮ್ ಖಂಡಿತ ಇಲ್ಲ.
ಅದು ಆರಾಮಾಗಿರೋ ಲಕ್ಷಣ ಅಲ್ಲ. ಹುಟ್ಟೇ ಬಂಧನ. ಅದಕ್ಕೆ ಜನ್ಮ ಮೃತ್ಯು ಜರಾ ವ್ಯಾಧಿ ದುಃಖ ದೋಷ ಅನುದರ್ಶನ. ಆ ದುಃಖವನ್ನು ಮತ್ತೆ ಮತ್ತೆ ಅನುದರ್ಶನ, ಶಾಸ್ತ್ರಾಚಾರ್ಯೋಪದೇಶ ಮನು ದರ್ಶನಂ. ಶಾಸ್ತ್ರ ಮತ್ತು ಆಚಾರ್ಯರು ಹೇಳಿಕೊಟ್ಟಂತೆ ಜನ್ಮವೇ ದುಃಖ ಅಂತ ಕಾಣಿಸ್ತಾ ಇರಬೇಕು. ಹಸಿವು ಬಾಯಾರಿಕೆಗಳೇ ದುಃಖ ಅಂತ ಕಾಣಿಸ್ಬೇಕು.
ಗಳೇ ರೋಗ ರೋಗ ಅಂತ.
ಹ್ಮ್ ರೋಗವೇ ದುಃಖ ಅಂತ ಕಾಣಿಸ್ಬೇಕು ನನಗೆ.
ಹ್ಮ್
ರೋಗ ಬಂದಿದೆ, ಚಿಕಿತ್ಸೆ ಮಾಡಿಸ್ಕೊಂಡ್ರಾಯ್ತು, ಆರಾಮಾಗಿರ್ತೀವಲ್ಲ.
ದುಃಖ ಅದು.
ದೇಹವೇ ದುಃಖ ಅನ್ನಿಸ್ಬೇಕು,
ಹ್ಮ್
ಮುಪ್ಪೇ ದುಃಖ ಅನ್ನಿಸ್ಬೇಕು. ಏನ್ ಮಾಡ್ತಾರೆ, ಮುಪ್ಪು ಬರದೇ ಇರೋ ಥರ ಮಾಡ್ಕೊಳಕ್ಕೆ ಸುಕ್ಕುಗಟ್ಟುತ್ತಲ್ಲಪ್ಪ, ಅದನ್ನೆಲ್ಲ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿ. ಅಲ್ಲಪ್ಪ, ಮುಪ್ಪು ಅಂದ್ರೆ ಸುಕ್ಕ, ಸುಖ ಬಂದ್ರೆ ಮಾತ್ರ ಮುಪ್ಪ, ಇಲ್ಲಾಂದ್ರೆ ಮುಪ್ಪಲ್ವಾ?
ಮುಪ್ಪು ಮುಪ್ಪೆ.
ಅಯ್ಯೋ, ಈ ಕೂದಲಿಗೆ ಬೆಳ್ಳಿ ಆಗಿರುತ್ತೆ, ಕಪ್ಪು ಹಚ್ಕೊಂಡ್ಬಿಟ್ರೆ ಅದು ಮುಪ್ಪು ಹೋಯ್ತದೆ.
ಅದಷ್ಟಕ್ಕೆ ಮಾತ್ರ, ಪ್ಲಾಸ್ಟಿಕ್ಕಿಗೆ ಮಾತ್ರ.
ಹಾಗಿದ್ರೆ ವಿದೇಶಿಯರ ತಲೆಯೆಲ್ಲ ಬೆಳ್ಳಗೆ ಇರುತ್ತೆ, ಅವ್ರು ಮುಪ್ಪಾಗಿದ್ದಾರೆ ಅಂತ ಅರ್ಥನ?
ಹ್ಮ್.
ಸಣ್ಣ ವಯಸ್ಸಿನವ್ರಿಗೂ ಬೆಳಗ್ಗೆ ಇರುತ್ತದು.
ಖಂಡಿತ ಇಲ್ಲ. ಹ್ಮ್. ಹೌದೌದು.
ಮುಪ್ಪಿನ ಲಕ್ಷಣವೇ ಗೊತ್ತಾಗ್ತಾ ಇಲ್ಲ ನಮಗೆ. ಇನ್ನೇನು ದೇಹ ಹೋಗಕ್ ಬಂತು, ಬಿದ್ದೋಗತ್ತಿದು, ಅಷ್ಟರೊಳಗೆ ಏನಾರು ಮಾಡ್ಕೊಳ್ಳೋಣ, ತತ್ವಜ್ಞಾನವನ್ನು ಪಡ್ಕೊ, ಅದಿಲ್ಲ.
ಜರ್ಜರಿತವಾಯಿತು. ಹ್ಮ್. ಅದಕ್ಕೇನೋ ಚಿಕಿತ್ಸೆ.
ಬಿಳಿ ಆಗಿರೋದು ಕಪ್ಪು ಮಾಡ್ಕೊಂಡ್ಬಿಟ್ರೆ ಬುದ್ಧಿನೇ ಕೆಟ್ಟ ಹೋಗಿದೆ ಎಲ್ಲರೂ. ಪರಸ್ಯತೋ ಬ್ರಹ್ಮಣ ಅಶನಾಯಾದ್ಯತ್ಯಯ ಶ್ರುತೇಃ.
ಪರಸ್ಯತೋ ಬ್ರಹ್ಮಣಃ ಅಶನಾದ್ಯಾದ್ಯತ್ಯಯ ಶ್ರುತೇಃ.
ಪರಬ್ರಹ್ಮವಿದೆಯಾದರೋ ಅದು ಹಸಿವು ಬಾಯಾರಿಕೆಗಳನ್ನು ಮೀರಿರುವಂಥದ್ದು ಅಂತ ಶ್ರುತಿಯಲ್ಲೇ ಹೇಳುತ್ತೆ.
ಹ್ಮ್. ಹ್ಮ್.
ನೋಡ್ರಪ್ಪ, ಉಳಿದ ಎಲ್ಲರಿಗೂ, ಸಕಲ ದೇವತೆಗಳಿಗೂ, ದೇಹಧಾರಿಗಳಿಗೆಲ್ಲರಿಗೂ ಹಸಿವು ಬಾಯಾರಿಕೆ ಇದ್ದೇ ಇರುತ್ತೆ.
ಹ್ಮ್. ಹ್ಮ್.
ಸಾಕ್ಷಿಯಾದ ಪರಮಾತ್ಮನಿಗೆ, ಅರಿವಿನ ಸ್ವರೂಪನಾದ ಪರಮಾತ್ಮನಿಗೆ ಮಾತ್ರ ಹಸಿವು ಬಾಯಾರಿಕೆಗಳಿಲ್ಲ ಅಂತ ಶ್ರುತಿ ಹೇಳ್ತಾ ಇರೋದ್ರಿಂದ ಹಸಿವು ಬಾಯಾರಿಕೆಗಳೆಂಬ ಕಾಟದಿಂದ ಮೀರುವುದೇ ಮೋಕ್ಷ ಅಂತ.
ಹ್ಮ್. ಹ್ಮ್.
ಪರಬ್ರಹ್ಮ ಜ್ಞಾನ ಅಂದ್ರು, ಪರಮಾತ್ಮನಲ್ಲಿ ನೆಲೆ ನಿಲ್ಲೋದು ಅಂದ್ರು, ಮೋಕ್ಷ ಅಂದ್ರು ಎಲ್ಲ ಒಂದೇ. ಅದಾಗಬೇಕು ಅಂದ್ರೆ ನಿನಗೆ ಸಂಸಾರ ಯಾವುದು ಗೊತ್ತಾಗಬೇಕು, ನಿನಗೆ ಬಂಧನ ಯಾವುದು ಗೊತ್ತಾಗಬೇಕು.
ಹ್ಮ್.
ಹಸಿವು ಬಾಯಾರಿಕೆಗಳ ಕಾಟವೇ ಬಂಧನ, ರೋಗ ರುಜಿನಗಳ ಕಾಟವೇ ಬಂಧನ. ಅದು ಶರೀರವಿರುವಾಗ ಯಾರಿಗೂ ತಪ್ಪಿಸ್ಕೊಳಕ್ಕಾಗಲ್ಲ ಅಂತ ಶ್ರುತಿನೇ ಹೇಳುತ್ತೆ. ನಹ ವೈ ಸಶರೀರಸ್ಯ ಸತಃ ಪ್ರಿಯಾ ಪ್ರಿಯಯೋರಪಹತಿರಸ್ತಿ ಅಶರೀರಂ ವಾ ವಸಂತಂ ನ ಪ್ರಿಯಾ ಪ್ರಿಯೇ ಸ್ಪೃಶತಃ ಮಘವನ್ ಮರ್ತ್ಯಂ ವಾ ಇದಂ ಶರೀರಂ ಆತ್ತಂ ಮೃತ್ಯುನ ಅಂತ ಪ್ರಜಾಪತಿ ಇಂದ್ರನಿಗೆ ಹೇಳುವಾಗ, ಲೇ ಇಂದ್ರ, ಈ ಶರೀರ ಮೃತ್ಯುಗ್ರಸ್ತ ಕಣೋ, ರೋಗಗ್ರಸ್ತ ಕಣೋ, ಇದು ಮೃತ್ಯುಗ್ರಸ್ತ, ರೋಗಗ್ರಸ್ತ, ಹಸಿವು ಬಾಯಾರಿಕೆಗಳ ಗ್ರಸ್ತ, ಅದ್ ಅದು ಅದೇ ಅದು. ನೀನ್ ಶರೀರ ಹಿಡ್ಕೊಂಡ್ಬಿಟ್ಟು ನನಗೇನು ಮೋಕ್ಷ ಆಗ್ಲಿಲ್ವಲ್ಲ, ಮೋಕ್ಷ ಆಗ್ಲಿಲ್ವಲ್ಲ ಅಂತ ಹೇಳು. ಶರೀರ ಸಂಬಂಧ ಕಳಚ್ಕೊಳ್ಳೋದೇ ಮೋಕ್ಷ, ಶರೀರ ಸತ್ಯತ್ವ ಬುದ್ಧಿ ಕಳಚ್ಕೊಳ್ಳೋದೇ ಮೋಕ್ಷ.
ಹ್ಮ್. ಹೌದು,
ನೀನು ಅಶರೀರ ಸ್ವರೂಪನಾಗಿ ನೆಲೆ ನಿಲ್ಲಬೇಕು, ಅಲ್ಲಿವರೆಗೂ ಮೋಕ್ಷ ಆಗೋದಿಲ್ಲ.
ಖಂಡಿತ.
ಶರೀರ ಸಂಬಂಧವಿದ್ರೆ ನಿನಗೆ ಪ್ರಿಯ ಮತ್ತು ಅಪ್ರಿಯ, ಸುಖ ದುಃಖಗಳ ಕಾಟವನ್ನು ಯಾರೂ ತಪ್ಸಕ್ಕಾಗಲ್ಲ.
ಹ್ಮ್.
ಕಾಟ ಎರಡುವೇ. ನಾವು ಲೋಕದಲ್ಲಿ ಸುಖ ಪಡ್ಕೋಬೇಕು ಅನ್ನೋ ಒಂದು ಭ್ರಾಂತಿಯಲ್ಲಿ ಏನೇನೋ ಮಾಡ್ತಾ ಇದ್ದೀವಿ.
ಹ್ಮ್.
ಆ ಭ್ರಾಂತಿಯಿಂದ ಏನಾಗ್ತಾ ಇದೆ ಅಂದರೆ, ನಮಗೆ ಆ ವಿಷಯಗಳಿಂದ ಬರ್ತಾ ಇರೋದು ದುಃಖ ಅಂತಲೇ ಗೊತ್ತಾಗ್ತಾ ಇಲ್ಲ, ಅದರಲ್ಲಿ ಸುಖ ಅನ್ನೋ ಭಾವನೆ ಮಾಡ್ಬಿಟ್ಟಿದ್ದೀವಿ.
ಹ್ಮ್.
ಗೊತ್ತಾಗುತ್ತೆ ಯಾವತ್ತೋ ಒಂದಿನ. ಅದನ್ನೇ ಯಾವ ವಿಷಯವೂ ಇವನು ಅತ್ಯಂತ ಸುಖಕಾರಕ ಅನ್ಕೊಂಡಿದ್ನೋ ಅದೇ ವಿಷಯ ಒಂದಿನ ಇವನಿಗೆ ಅಯ್ಯೋ ಅಸಹ್ಯ ಆಗುತ್ತೆ, ದುಃಖ ಆಗುತ್ತೆ.
ದುಃಖ.
ಹೌದು.
ಅಲ್ವಾ?
ಹ್ಮ್.
ಅದರಿಂದ ಅದು ಮೊದಲು ದುಃಖವೇ ಅದು.
ಗೊತ್ತಾಗಿಲ್ಲ.
ಇವನದರ ಬಗ್ಗೆ ಸುಖ ಎಂಬ ಭಾವನೆ ಮಾಡ್ಕೊಂಡಿದ್ದ, ಕಲ್ಪನೆ ಮಾಡ್ಕೊಂಡಿದ್ದ.
ಹ್ಮ್ ಕಲ್ಪ ಓಕೆ.
ಅದರಿಂದ ಈ ಕಾಟ ತಪ್ಪಿಸ್ಕೋಬೇಕಾಗಿರೋದು ನಾವು. ಸುಖ ದುಃಖಗಳ ಕಾಟ ತಪ್ಪಿಸ್ಕೋಬೇಕು, ರೋಗ ರುಜಿನಗಳ ಕಾಟ ತಪ್ಪಿಸ್ಕೋಬೇಕು, ಹಸಿವು ಬಾಯಾರಿಕೆಗಳ ಕಾಟ ತಪ್ಪಿಸ್ಕೋಬೇಕು.
ಹ್ಮ್. ಕಾಟ, ಜನ್ಮ ಮರಣಗಳ ಕಾಟ ತಪ್ಪಿಸ್ಕೋಬೇಕು.
ಹಾ, ಅದರಿಂದ ಮುಂದಕ್ಕೆ ಹೇಳಿರುವ ವಿಭೂತಿಗಳಾದ ದೇವತೆಗಳಿಗೆ ಹಸಿವು ಮುಂತಾದ ದೋಷ ಉಂಟೆಂಬುದು ಹೇಳಿರುವುದರಿಂದ ದೇವತಾ ಅಪ್ಯಯವೇ ಅಂದರೆ ದೇವತೆಯಲ್ಲಿ ಸೇರಿ ಹೋಗೋದೇ ಪರಮ ಪುರುಷಾರ್ಥವೆಂಬ ಪಕ್ಷವು ಸರಿಯಲ್ಲವೆಂದರ್ಥ.
ಹ್ಮ್.
ಇನ್ನು ಸಂಸಾರ ಎಂಬ ಸಪ್ತಮಿಯ ಪಾಠವನ್ನು ಇಟ್ಟುಕೊಂಡರೆ ಸಂಸಾರದೊಳಗೇ ಇರುತ್ತದೆ ಎಂದು ಕನ್ನಡಿಸಬೇಕು.
ಹ್ಮ್.
ಯಾವುದು ಹಸಿವು ಸಂಸಾರೇ ಏವ ಅಂತ ಮಾಡ್ತೀರೋ, ಸಂಸಾರ ಏವ ಅಂತ ಮಾಡ್ತೀರೋ ಅಂತ.
ಹ್ಮ್.
ಅಶನಾಯಾದಿಮತ್ ಸರ್ವಂ ಸಂಸಾರ ಏವ ಅಂತಲೂ ಮಾಡ್ಬೋದು.
ಹ್ಮ್.
ಸಂಸಾರೇ ಏವ, ಸಂಸಾರದಲ್ಲಿರುವಾಗಲೇ ಹಸಿವು ಬಾಯಾರಿಕೆಗಳು, ಹಸಿವು ಬಾಯಾರಿಕೆ ಇಲ್ಲವೂ ಸಂಸಾರ ಧರ್ಮವೇ, ಹೀಗೆ ಮಾಡಬೇಕು ಅಂತ.
ಸಂಸಾರ ಸಂಸಾರವೇ, ಸಂಸಾರದ ಎರಡೂ ರೀತಿ.
ಇನ್ನು ಪರಸ್ಯತು ಬ್ರಹ್ಮಣ ಅಶನಾಯಾದ್ಯತ್ಯಯ ಶ್ರುತೇ ಅಂತ ಒಂದು ತಗೊಂಡಿದ್ದಾರೆ.
ಹ್ಮ್.
ಇನ್ನೂ ಒಂದು ಪಾಠ ಇದೆ, ಪರಸ್ಯ ಬ್ರಹ್ಮಣ ಅಶನಾಯಾದ್ಯತ್ಯಯ ಅಂತ ವಿಸರ್ಗ, ಶ್ರುತೇ ಅಂತ ಬಿಡಿಸಿದಂಥ ಪಾಠವೂ ಇದೆ.
ಹ್ಮ್. ಹ್ಮ್. ಹ್ಮ್.
ಎಂಬ ವಿಸರ್ಗದ ಪಾಠವಿದ್ದರೆ ಪರಬ್ರಹ್ಮವು ಮಾತ್ರ ಹಸಿವು ಮುಂತಾದವುಗಳನ್ನು ದಾಟಿರುತ್ತದೆ, ಏಕೆಂದರೆ ಹಾಗೆಂದು ಶ್ರುತಿ ಇದೆ ಎಂದು ಕನ್ನಡಿಸಬೇಕು.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಉದಾಹರಿಸಿರುವ ಶ್ರುತಿ ಮೂರು ಐದು ಒಂದು ಬೃಹದಾರಣ್ಯಕ.
ಹಾ.
ಬೃಹದಾರಣ್ಯಕ ಮೇರು ಮೂರು ಐದು ಒಂದರಲ್ಲಿ ಅದು ಕಹೋಲ ಕೌಶೀತಕಿ ಇವರ ಜಾಗದಲ್ಲಿ ಅಲ್ಲಿ ಉಷಸ್ತಿ ಚಾಕ್ರಾಯಣ ಆ ಜಾಗದಲ್ಲಿ ಬರುವಂಥದ್ದು.
ಹ್ಮ್. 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 ಹುಷಾರಿ ಚಕ್ರ ಏನಾರು ಹ್ಮ್ ತಲೆ ಬಿದ್ದೋಗ್ಲಿ ಅಂತೆಲ್ಲ ಇದು ಮಾಡ್ತಾರೆ.
ಅವರು ಅಲ್ಲ, ಅಲ್ಲಿ ಹಸಿರು ಬಾಯಾರಿಕೆಗಳನ್ನು ಅಶನಾಯ ಪಿಪಾಸಾಂ ಶೋಕಂ ಮೋಹಂ ಜರಾಂ ಮೃತ್ಯುಮತ್ಯೇತಿ ಅಂತ ಬರುತ್ತದೆ ಆ ಜಾಗದ್ದು ಅಂತ. ಭವತ್ವೇವ ಕೇವಲ ಆತ್ಮಜ್ಞಾನ ಮೋಕ್ಷ ಸಾಧನ.
ಭವತ್ವೇವಂ ಕೇವಲಾತ್ಮಜ್ಞಾನಂ ಮೋಕ್ಷ ಸಾಧನಂ.
ಆಗಲಿ ಸ್ವಾಮಿ, ಈಗ ಒಪ್ಕೊಂಡ್ವಿ.
ಹ್ಮ್.
ಏನು? ಕೇವಲ ಆತ್ಮಜ್ಞಾನದಿಂದಲೇ ಮೋಕ್ಷ, ಕೇವಲ ಆತ್ಮಜ್ಞಾನವೇ ಮೋಕ್ಷಕ್ಕೆ ಸಾಧನ.
ಮೋಕ್ಷ. ಹ್ಮ್.
ಆಯಿತು, ನಮ್ಮ ಜ್ಞಾನ ಕರ್ಮ ಸಮುಚ್ಚಯ ಬೇಡ, ಉಪಾಸನೆಯಿಂದ ಮೋಕ್ಷ ಅಂತ ಹೇಳಿದ್ದೀವಿ, ಅದೂ ಬೇಡ.
ಹ್ಮ್. ಹ್ಮ್.
ಆಯ್ತಾ?
ಹ್ಮ್.
ಕೇವಲ ಆತ್ಮಜ್ಞಾನದಿಂದಲೇ ಮೋಕ್ಷ ಅಂತ ಒಪ್ಕೋತೀವಿ.
ಹ್ಮ್.
ಆದರೆ ನತು ಅತ್ರ
ಹ್ಮ್. ನತ್ವತ್ರ
ಅಕ ಅಕರ್ಮೀ ಏವ ಅಧಿಕ್ರಿಯತೆ
ಅಕರ್ಮೀ ಏವ ಅಧಿಕ್ರಿಯತೆ
ವಿಶೇಷ ಅಶ್ರವಣಾತ್ ವಿಶೇಷ ಅಶ್ರವಣಾತ್.
ವಿಶೇಷಶ್ರವಣಾತ್ ವಿಶೇಷಾಶ್ರವಣ ವಿಶೇಷ ಅಶ್ರವಣಾತ್.
ಆದರೆ ತು ತ್ವಂತಾಥಾದಿನ ಪೂರ್ವ ಭಾಗ ಹಿಂದಿನಿಂದ ಬಿಡಿಸ್ತೀವಿ, ಒಪ್ಕೋತೀವಿ.
ಹ್ಮ್. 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 ಹ್ಮ್.
ಮೋಕ್ಷಕ್ಕೆ ಸಾಧನ ಯಾವುದು ಅಂದರೆ ಕೇವಲ ಆತ್ಮಜ್ಞಾನ.
ಹ್ಮ್.
ಆದರೆ ಮೋಕ್ಷದಲ್ಲಿ ಅತ್ರ ಅಂದರೆ ಈ ಮೋಕ್ಷದ ವಿಷಯದಲ್ಲಿ ಕರ್ಮ ಸಂಬಂಧವಿಲ್ಲದ ಸನ್ಯಾಸಿಯೋ ಅಧಿಕಾರಿ ಅಂತ ನೀವು ಹೇಳಿದ್ರಲ್ಲ, ಅದನ್ನು ಒಪ್ಕೊಳ್ಳಲ್ಲ.
ಹ್ಮ್
ಅಲ್ಲಿ ಹಿಂದೆ ಹೇಳಿದೆ ಅದನ್ನ. ಎಲ್ಲಿ ಹೇಳಿದ್ದೀವಿ ಅಂತ ಕೇಳಿದರೆ ಅದು ಹಿಂದಿನ ಭಾಗದಲ್ಲಿ ಬರುತ್ತೆ,
ಹ್ಮ್ ಒಂದು ಎರಡು ಮೂರರಲ್ಲಿ
ಆ ಭಾಗದಲ್ಲಿ ಬರುತ್ತೆ.
ಹ್ಮ್
ಅದರಿಂದ ಸನ್ಯಾಸಿಯೇ ಇದಕ್ಕೆ ಅಧಿಕಾರಿ ಅಂತ ನೀವು ಹೇಳ್ತಿರಲ್ಲ, ಅದನ್ನು ನಾವು ಒಪ್ಪೋದಿಲ್ಲ.
ಅದು ನಾವು ಒಪ್ಪಲ್ಲ.
ಕರ್ಮಿಯೇ ಅಧಿಕಾರಿ, ಕರ್ಮಿಗೆ ಮೋಕ್ಷ ಅಂತ ಇದನ್ನು ಹೇಳಿ.
ಪೂರ್ವ ಪಕ್ಷ.
ಯಾಕೆಂದ್ರೆ ವಿಶೇಷ ಎಲ್ಲ ಹೇಳಿಲ್ಲ ಸ್ವಾಮಿ, ನಿಮ್ಮ ಉಪನಿಷತ್ ಭಾಗದಲ್ಲಿ ಸನ್ಯಾಸಿಗೆ ಮಾತ್ರ ಮೋಕ್ಷ ಅಂತ ಹೇಳಿದ್ಯಾ?
ಹೌದು
ಜನ್ಮ ಸತ್ಯತ್ವ ಬುದ್ಧಿ ಇರೋರೆಲ್ಲರೂ ಕಳ್ಕೋಬೇಕು ತಾನೆ, ಅವಾಗ ಎಲ್ಲರಿಗೂ ಮೋಕ್ಷ, ಬರೀ ಸನ್ಯಾಸಿಗೆ ಯಾಕೆ?
ಹೌದು. ಅಂದ್ರೆ ಆ ರೀತಿ ತಿಳ್ಗೋದೇ ಸನ್ಯಾಸ ಅಂತ.
ಅಲ್ಲ, ಸಾಧನ ಮುಖ್ಯ ಸಾಧನ ಯಾವುದು ಅಂತ ಅಲ್ಲಿ ತಿಳ್ಕೊಳ್ಳೋದು ಸನ್ಯಾಸ ಅನ್ನೋದ್ರೆ ತಿಳ್ಕೊಂಡ ಮೇಲಾಗ್ಬಿಡುತ್ತೆ.
ಅದು
ತಿಳ್ಕೊಳ್ಳೋಕ್ಕೆ ಈಗ ಆತ್ಮಜ್ಞಾನಕ್ಕೆ ಯಾರು ಅಧಿಕಾರಿ ಅನ್ನೋದು ಪ್ರಶ್ನೆ.
ಸನ್ಯಾಸಿ.
ಹಾಂ, ಯಾಕೆ ಸನ್ಯಾಸಿ ಅಂತ ಹೇಳಬೇಕು ಅಂದರೆ, ಕರ್ಮಿಯ ಈಗ ದೇಹ ಸತ್ಯತ್ವ ಬುದ್ಧಿ ಇಲ್ಲವರು ಎಲ್ಲರೂ ಅಧಿಕಾರಿಗಳೇ ಆತ್ಮಜ್ಞಾನಕ್ಕೆ, ಮೋಕ್ಷಕ್ಕೆ.
ಹ್ಮ್ ಹೌದು. ದೇಹ ಸತ್ಯದು.
ಹಾ, ಅವರೆಲ್ಲರೂ ಅಧಿಕಾರಿಗಳೇ. ಆದರೆ ಕರ್ಮಿಯೇ ಅಧಿಕಾರಿ ಅಂತ ಹಠ ಹಿಡಿದ್ರೆ ಕರ್ಮ ಸತ್ಯತ್ವ ಬುದ್ಧಿಯನ್ನು ಹಾಗೆ ಇಟ್ಕೋಬೇಕು ಅಂತ ಆಗ್ಬಿಡುತ್ತೆ.
ಹಾ ಹಾ.
ನಾನು ಕರ್ಮ ಮಾಡೋನು, ಆದರೆ ಕರ್ಮ ಮಾಡೋನು ಅಂತ ತಕ್ಷಣ ಅನುಭವಿಸೋನು, ಅದರಿಂದ ಬರೋ ಸುಖ ದುಃಖ ಅನುಭವಿಸೋನು. ಈ ಸತ್ಯತ್ವ ಬುದ್ಧಿಯೇ ಕಷ್ಟ ತಪ್ಪಾಗಿರೋದ್ರಿಂದ, ಅದನ್ನೇ ಕಳಿಸ್ಕೋಬೇಕಾಗಿರೋದ್ರಿಂದ ಇಲ್ಲಿ ಸನ್ಯಾಸಿ ಅಂದ್ರೆ ಯಾರು ಅಂದ್ರೆ, ಯಾರೋ ಕರ್ಮ ನಾನು ಕರ್ಮಿನ ಬುದ್ಧಿಯನ್ನು ಕಳಿಸ್ಕೊಂಡಿದ್ದಾನೋ ಅವನು ಸನ್ಯಾಸಿ.
ಹ್ಮ್
ಬಟ್ಟೆನಲ್ಲ ನಾನು ಹೇಳ್ತಾ ಇರೋದು, ಕಾವಿ ಬಟ್ಟೆ ಹಾಕೊಂಡವರು ಅಂತ ಹೇಳ್ತಾ ಇಲ್ಲ.
ಹ್ಮ್ ಕಾವಿ ಬಟ್ಟೆನಲ್ಲ, ಕರ್ಮ
ನಾನು ಕರ್ಮಿ, ಕರ್ಮ ಮಾಡುವವನು, ಅದರಿಂದ ಸುಖ ದುಃಖ ಅನುಭವಿಸ್, ಈ ಬುದ್ಧಿ ಇದೆಯಲ್ಲ, ಇದನ್ನು ಕಳಿಸ್ಕೋಬೇಕು, ಅದು ಸನ್ಯಾಸ.
ಅನ್ನೋ ಅದ ಬುದ್ಧಿಯ ಅದನ್ನ ಕಲ್ಚ್ಕೊಂಡವನೇ ಸನ್ಯಾಸಿ. ಹಾ ಹಾ
ಆ ಬುದ್ಧಿ ಧರ್ಮ ಸನ್ಯಾಸ ಅನ್ನೋದು ಮನೋಧರ್ಮ, ಅದು ದೇಹ ಧರ್ಮ ಅಲ್ಲ.
ಹಾ ಹೌದು.
ಈಗ ನೀನು ಬುದ್ಧಿಯಲ್ಲಿ ಅವನಿಗೆ ಕರ್ಮಿಯೇ ಅಧಿಕಾರಿ ಅಂದ್ಬಿಟ್ರೆ ಕರ್ಮ ಮಾಡೋ ಬುದ್ಧಿನ ಹಾಗೆ ಉಳಿಸ್ಕೋತಾನೆ, ಅದೇ ಅವನಿಗೆ ತೊಂದರೆ ಆಗೋದು.
ಹ್ಮ್ ಹೌದು, ಬಿಡಲ್ಲ. ಹೌದು, ಕರ್ಮ ಇನ್ನೂ ಗಂಟಾಕುತ್ತೆ.
ನೀನು ಏನು ಮಾಡ್ತಾ ಇದೀಯಾ ಅಂತ ಕೇಳ್ತಾ ಇಲ್ಲ ಶಾಸ್ತ್ರ. ಅವರವರಿಗೆ ಯಾವ ಕರ್ಮವೂ ಹೆಚ್ಚಲ್ಲ, ಅದಕ್ಕೇನೆ ಅವರವರಿಗೆ ಅವರವರ ಕರ್ಮ ಬದುಕೋದಕ್ಕೂ ದಾರಿ, ಅದೇ ಮೋಕ್ಷಕ್ಕೂ ದಾರಿ ಅಂದ್ಬಿಡ್ತು, ಚಿತ್ತಶುದ್ಧಿಗೆ ದಾರಿ.
ಹ್ಮ್ ಹ್ಮ್
ಅದರಿಂದ ಅವನೇನಾದರೂ ಮನಸ್ಸಿನಲ್ಲಿ ನಾನು ಕರ್ಮ ಮಾಡೋವನೇ ಅಂತ ಹಿಡಿದಿಟ್ಕೊಂಡ್ರೆ ಆ ಭಾವನೆಯೇ ತೊಂದರೆ ಕೊಡುವಂಥದ್ದು. ಅದರಿಂದ ಆ ಜಾಗದಲ್ಲಿ ರಿಪೇರಿ ಆಗಬೇಕಾಗಿರೋದು. ಅದರಿಂದ ವಿಶೇಷ ಏನು ಕೇಳಿ ಬಂದಿಲ್ಲ ಸ್ವಾಮಿ.
ಹ್ಮ್
ಅಕರ್ಮಿ ಸನ್ಯಾಸಿ, ಕರ್ಮವನ್ನು ಬಿಟ್ಟವನು ಅಂಥವನು ಮಾತ್ರ ಅಧಿಕಾರಿ ಅಂತ ನೀವು ಹೇಳಬೇಡಿ.
ಹ್ಮ್
ಕೇವಲ ಆತ್ಮಜ್ಞಾನಕ್ಕೆ ಕರ್ಮ ಕರ್ಮಿಯೂ ಅಧಿಕಾರಿ ಮೊದಲು, ಮೇಲೆ ಕರ್ಮಿಯೇ ಅಧಿಕಾರಿ ತೋರಿಸ್ತಾನೆ.
ಹ್ಮ್ ಅಧಿಕಾರಿ.
ಅಕರ್ಮಿಣ ಆಶ್ರಮ್ಯಂತರಸ್ಯ ಇಹ ಅಶ್ರವಣ.
ಅಕರ್ಮಿಣಃ ಆಶ್ರಮ್ಯಂತರಸ್ಯ ಇಹ ಅಶ್ರವಣಾತ್.
ಅಕರ್ಮಿ ಕರ್ಮ ಸಂಬಂಧವಿಲ್ಲದಂತಹ ಮತ್ತೊಂದು ಆಶ್ರಮಿ, ಬೇರೊಂದು ಆಶ್ರಮ ಇದೆಯಲ್ಲ ಸನ್ಯಾಸಾಶ್ರಮ, ಅವರ ವಿಚಾರವನ್ನಿಲ್ಲೇನು ಹೇಳಿಲ್ಲ.
ಅಕ
ಅದೇನೋ ಉಪನಿಷತ್ತಲ್ಲಿ ಅರ್ಜುನನ್ಗೆ ಉಪದೇಶ ಮಾಡ್ದ, ಅವನೇ ಸನ್ಯಾಸಿನಪ್ಪ.
ಅಲ್ಲ.
ಪಿಪ್ಪಲಾದರೂ ಆರು ಜನಕ್ಕೆ ಉಪದೇಶ ಮಾಡಿದರು.
ಹ್ಮ್.
ಅಷ್ಟೂ ಪ್ರಶ್ನೋಪನಿಷತ್ತಲ್ಲಿ ಅಷ್ಟೂ ಜನ ಗೃಹಸ್ಥರು.
ಪ್ರಶ್ನೋಪನಿಷತ್ತು. ಹ್ಮ್.
ಸುಕೇಶ ಚ ಭಾರದ್ವಾಜ ಶೈಬ್ಯಶ್ಚ ಸತ್ಯಕಾಮಃ ಸೌರ್ಯಾಯಣೀ ಚ ಗಾರ್ಗ್ಯಃ ಕೌಸಲ್ಯಶ್ಚಾಶ್ವಲಾಯನಃ ಕಬಂಧಿ ಕಾತ್ಯಾಯನಃ, ಅಷ್ಟೂ ಜನ ಗೃಹಸ್ಥರು. ಶೌನಕೋ ವೈ ಮಹಾಶಾಲಃ ಅಂಗಿರಸಂ ವಿಧಿವದುಪಸನ್ನ ಪಪ್ರಚ್ಛ ಅಂತ ಮುಂಡಕದಲ್ಲಿ ಮಹಾಶಾಲಃ ಗೃಹಸ್ಥ. ನೀವೆಲ್ಲ ನೋಡಿದ್ರು ಆ ಥರ ನೋಡಿದರೆ ಹಾಂ ಜನಕ ಯಾಜ್ಞವಲ್ಕ್ಯರು ಅವರೆಲ್ಲರೂ.
ಜನಕ. ಆಮೇಲೆ ಗಾರ್ಗಿ ಮಾಡಿದ್ನಲ್ಲ.
ಆ ಶ್ವೇತಕೇತು ಆದರೆ ಬ್ರಹ್ಮಚಾರಿ, ನಚಿಕೇತ ಬ್ರಹ್ಮಚಾರಿ. ಅಲ್ಲಿ ನಾರದರು ಅವ್ರನ್ನ ಒಂಥರ ಸನ್ಯಾಸಿಗಳು ತಗೋಬೇಕು
ಹ್ಮ್.
ಅಲ್ವಾ? ಮಹರ್ಷಿ ದೇವರ್ಷಿಗಳಾದ್ದರಿಂದ ಅಷ್ಟೆ, ಅವರು ಮಾತ್ರ ಸನ್ಯಾಸಿಗಳು.
ದೇವಋಷಿಗಳು, ಮಹರ್ಷಿಗಳ.
ಅಲ್ಲಿ ಉಪದೇಶ ಮಾಡಿದವರು ಸನ್ಯಾಸಿಗಳೇ, ಸನತ್ ಕುಮಾರರು.
ಸನತ್ ಕುಮಾರ್.
ಇನ್ನು ಎಲ್ಲ ಜಾಗದಲ್ಲೂ ಗೃಹಸ್ಥರೇ ಉಪದೇಶ ಮಾಡಿರೋದು, ಗೃಹಸ್ಥರೇ ಸ್ವೀಕಾರ ಮಾಡಿರೋದು. ಯಾಕೆಂದರೆ ನಿಜವಾಗಿ ಸನ್ಯಾಸಿ ಅಂದ್ರೆ ನಾವು ಸನತ್ ಕುಮಾರರಂಥ ನಾರದರಂಥವ್ರನ್ನೇ ಹೇಳೋದು ಅಲ್ವಾ?
ಹ್ಮ್.
ಆ ಲೆವೆಲಲ್ಲಿ ಇರುವಂಥವ್ರಿಗೆ ಮೋಕ್ಷ ಆಗೇ ಆಗುತ್ತೆ.
ಖಂಡಿತ.
ಇಲ್ಲಿ ಬೇಕಾಗಿರೋದೇ ಇರುವಂಥವ್ರಿಗೇನೆ.
ದೇಹಾತ್ಮ ಬುದ್ಧಿಯಲ್ಲಿ ನಾನು ಅಂತ.
ಅದರಿಂದ ಗೃಹಸ್ಥರಿಗೆ ಬ್ರಹ್ಮಚಾರಿಗಳಿಗೆ ಹೆಚ್ಚು ಉಪದೇಶ ಮಾಡಬೇಕು ಅಲ್ವಾ?
ಹೌದು ಹೌದು
ಅದರಿಂದ ತಗೊಂಡಿದೆ ಆಗಲಿ, ಉಪದೇಶ ಬೇಕಾಗಿರೋದು ಅವ್ರಿಗೆ ತಾನೆ.
ಹೌದು.
ಆಶ್ರಮಿ ಮತ್ತೊಂದು ಆಶ್ರಮ ಇದೆಯಲ್ಲ, ಸನ್ಯಾಸಾಶ್ರಮ ಉಳ್ಳವನು, ಅವನನ್ ಅವನ ವಿಚಾರ ಮಾತ್ರ ಇದು, ಅಂಥವ್ರಿಗೆ ಮಾತ್ರ ಹೇಳಿದ್ದು ಅಂತ ಆ ವಿಶೇಷ ಇಲ್ಲಿ ಕೇಳಿ ಬಂದಿಲ್ಲ.
ಬಂದಿಲ್ಲ.
ಎಲ್ಲರೂ ಅಧಿಕಾರಿಗಳೇ ಅಂತಲೇ ಹೇಳಿದೆ. ಕರ್ಮಚ ಬೃಹತಿ ಸಹಸ್ರ ಲಕ್ಷಣಂ ಪ್ರಸ್ತುತ್ಯ ಅನಂತರಮೇವ ಆತ್ಮಜ್ಞಾನಂ ಪ್ರಾರಭ್ಯತೆ.
ಕರ್ಮ ಚ ಬೃಹತಿ ಸಹಸ್ರಲಕ್ಷಣಂ ಪ್ರಸ್ತುತ್ಯ ಅನಂತರಮೇವ ಆತ್ಮಜ್ಞಾನಂ ಪ್ರಾರಭ್ಯತೆ
ಇನ್ನು ಕರ್ಮ, ಬೃಹತಿ ಸಹಸ್ರ ರೂಪವಾದ ಕರ್ಮ. ಅಲ್ಲಿ ಸ್ವಾಮೀಜಿ ಟಿಪ್ಪಣಿ ಬರ್ತಿದ್ದಾರೆ, ಬೃಹತಿ ಸಹಸ್ರ ರೂಪವಾದ ಕರ್ಮಕ್ಕೆ ಬೃಹತಿ ಸಹಸ್ರ ಎಂಬ ಶಸ್ತ್ರದಲ್ಲಿ, ಶಸ್ತ್ರ ಶಸ್ತ್ರಗಳು ಅಂದರೆ ಸ್ತೋತ್ರಗಳು, ಮಂತ್ರಗಳು, ಅಲ್ಲಿ ಮೂವತ್ತಾರು ಸಾವಿರ ಅಕ್ಷರಗಳಿರುತ್ತವೆ.
ಎಂಬ ಶಾಸ್ತ್ರದ ಸ್ತೋ ಸ್ತೋತ್ರಗಳು ಮೂವ ಇರುತ್ತವೆ.
ಮಹಾವ್ರತವೆಂಬ ಕರ್ಮದಲ್ಲಿ ನಿಷ್ಕೈವಲ್ಯವೆಂಬ ಒಂದು ಶಸ್ತ್ರವಿದೆ. ಅದಕ್ಕೆ ಪಕ್ಷಿಯ ರೂಪವನ್ನು ಕಲ್ಪಿಸಿ ಹತ್ತು ಅವಯವಗಳು ಪಕ್ಷಿಗೂ ಶಸ್ತ್ರಕ್ಕೂ ಹೋಲಿಕೆ ಇದೆ ಎಂದು ಹೇಳಿದ ಬಳಿಕ ಆಯಾ ಭಾಗಕ್ಕೆ ಹಂಚಿದಂತೆ ಅನೇಕ ಸೂಕ್ತಗಳನ್ನು ಹೇಳಿದೆ. ಕಣ್ಣಿಗೆ ಯಾವ ಸ್ತೋತ್ರ, ಕಿವಿಗೆ ಯಾವ ಸ್ತೋತ್ರ, ಮೂಗಿಗೆ ಯಾವ ಸ್ತೋತ್ರ, ಹೀಗೆ ಹೇಳ್ಕೊಂಡು ಹೋಗುತ್ತೆ ಆ ಪಕ್ಷಿ ರೂಪಕ ಕಲ್ಪನೆಗೆ.
ಹ್ಮ್ ಹ್ಮ್
ಆ ಸೂಕ್ತಗಳು ನಾನಾ ಛಂದಸ್ಸುಗಳಲ್ಲಿರುವವಾದರೂ ಒಟ್ಟು ಅಕ್ಷರಗಳನ್ನು ಲೆಕ್ಕ ಹಾಕಿದರೆ ಮೂವತ್ತಾರು ಅಕ್ಷರಕ್ಕೆ ಒಂದೊಂದು ಬೃಹತಿಯಂತೆ ಒಂದೊಂದು ಸಾವಿರ ಬೃಹತಿಗಳಾಗುವವು.
ಹ್ಮ್ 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 ಹ್ಮ್.
ಅದು ಒಂದು ಕಲ್ಪನೆ ಮಾಡಿಕೊಟ್ಟಿದೆ.
ಕಲ್ಪನೆ.
ಆರೋಪವಾದ ಕರ್ಮವನ್ನು ಹೇಳಿದ ನೆಕ್ಸ್ಟ್ ವೆರಿ ತಕ್ಷಣದಲ್ಲಿಯೇ ಈ ಆತ್ಮಜ್ಞಾನವನ್ನು ಶುರು ಮಾಡಿದೆ.
ಹ್ಮ್
ಕರ್ಮವನ್ನು ಮಾಡೋನು ಗೃಹಸ್ಥ.
ಹ್ಮ್ ಹೌದು.
ಗೃಹಸ್ಥನ ಕರ್ಮವನ್ನು ಹೇಳಿ ಅದಾದ ತಕ್ಷಣ ಆತ್ಮಜ್ಞಾನ ವಿಚಾರ ಹೇಳಿದೆಯಲ್ಲ, ಅದೇ ನಿಮ್ಗೆ ಇಲ್ಲಿ ಎಲ್ಲಿ ಬಂದ ಸನ್ಯಾಸಿ?
ಹ್ಮ್ ಹ್ಮ್
ಕರ್ಮಿಗೆ ಹೇಳಿದೆಯಲ್ಲ ಇದು.
ಹ್ಮ್
ಹೌದು, ಕರ್ಮಿಗೆ ಹೇಳಿದೆ.
ಹ್ಮ್.
ಆದರೆ ಕರ್ಮಿಯೇ ನಾನು ಕರ್ಮಿಯೇ ಅಂತ ಅಂದ್ಕೊಂಡಿದ್ರೆ ಅವನಿಗೆ ಮೋಕ್ಷ ಆಗುತ್ತಾ?
ಖಂಡಿತ ಇಲ್ಲ.
ಆಗಲ್ಲ. ನಾನು ಕರ್ಮಿ ಅಲ್ಲ ಅಂತ ಅವನಿಗೆ ಬುದ್ಧಿ ಬಂದ್ರೇನೆ ಅವನಿಗೆ ಮೋಕ್ಷ ಆಗೋದು.
ಹಾ, ಅವನು ಸನ್ಯಾಸಿ. ಹೌದು ಹೌದು.
ಅಲ್ಲ, ಕರ್ಮಿ ಅಲ್ಲ ಅನ್ನೋ ಬುದ್ಧಿ ಇದೆಯಲ್ಲ, ಅದಕ್ಕೆ ಸನ್ಯಾಸ ಅಂತ ಹೆಸರು.
ಹ್ಮ್.
ನಾನು ಕರ್ಮಿ ಅಲ್ಲ, ಕರ್ತೃ ಭೋಕ್ತೃವಲ್ಲ, ಸುಖ ದುಃಖಗಳನ್ನು ಅನುಭವಿಸೋನಲ್ಲ ಅನ್ನೋ ಬುದ್ಧಿ ಅವನಿಗೆ ಬಂದರೆ ಅವನ ಹೃದಯದಿಂದ ಸನ್ಯಾಸ.
ಅಲ್ಲ, ಅನುಭವಿಸುವನಲ್ಲ.
ದೇಹ ತೋರೋದಕ್ಕೆ ಹೇಗಾರು ಇರಲಿ, ಅದು ಬ್ರಹ್ಮಚಾರಿಯಾಗಿ ತೋರ್ಲಿ, ಗೃಹಸ್ಥನಾಗಾರು ತೋರ್ಲಿ, ಆ ಮುಖ್ಯ ಭಾಗ ಬುದ್ಧಿಯೆಲ್ಲ ರಿಪೇರಿ ಆಗಬೇಕಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್.
ಅದರಿಂದ ಅದ ಅದರ ನ ತಕ್ಷಣವೇ ತತ್ಕ್ಷಣವೇ ಕರ್ಮವನ್ನೇ ಆತ್ಮಜ್ಞಾನವನ್ನು ಹೇಳಿದೆ. ಅದರಿಂದ ಇದು ಕರ್ಮಿಗೆ ಹೇಳ್ತಾ ಇರೋದು. ತಸ್ಮಾತ್ ಕರ್ಮಿಯೇವ ಅಧಿಕ್ರಿಯತೆ.
ತಸ್ಮಾತ್ ಕರ್ಮ್ಯೈವ ಅಧಿಕ್ರಿಯತೆ.
ಆದ್ದರಿಂದ ಈ ಕರ್ಮಿಯೇ ಈ ಆತ್ಮಜ್ಞಾನಕ್ಕೆ ಅಧಿಕಾರಿ.
ಅಧಿ ಅಧಿಕಾರಿ ಅಂತ ಪೂರ್ವ.
ನೋಡಿ, ಮೊದಲು ಕೇವಲ ಕರ್ಮಿಯೇನಲ್ಲ ಸ್ವಾಮಿ ಶುರು ಮಾಡಿದ್ದ.
ಹಾ.
ಈಗ ಕರ್ಮಿ ಕೇವಲ ಸನ್ಯಾಸಿ ಮಾತ್ರ ಅಲ್ಲ, ಕರ್ಮಿಯೂ ಅಧಿಕಾರಿ ಶುರು ಮಾಡಿದ್ದ.
ಹ್ಮ್ ಕರ್ ಅಧಿಕಾರಿ. ಹಾ.
ಕೊನೆಯಲ್ಲಿ ಕರ್ಮಿಯೇ ಅಧಿಕಾರಿ.
ನಿಮಗೆ ಅಧಿಕಾರಿ ಅಂತ.
ಸಾಕು. ಹರಿ ಓಂ ಶ್ರೀಕೃಷ್ಣ ಅರ್ಪಣಮಸ್ತು. ಎರಡನೇ ಪಾಠ ಇಲ್ಲ.
ಏನೋ ಇವತ್ತು ಕಟ್ಟಾಗ್ಬಿಡ್ತಪ್ಪ ಮದ್ ಮಧ್ಯೆ.
ಸರಿ.